ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಶ್ರೀ ವಿಷ್ಣು ವಿನಾಯಕ ಗೆಳೆಯರ ಬಳಗ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಡಾವಣೆ, thanisandra, ಬೆಂಗಳೂರಿನಲ್ಲಿ ಮೂವತ್ಮೂರನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಗಣೇಶ ಪ್ರತಿಷ್ಠಾಪನೆ ಮತ್ತು ಮಹಾಮಂಗಳಾರತಿ ಮತ್ತು ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಮಹಾಮಂಗಳಾರತಿ ಮತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅನ್ನ ಸಂತರ್ಪಣೆ ಮತ್ತು ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಮಹಾಮಂಗಳಾರತಿ ಮತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅನ್ನದಾನ ಮತ್ತು ಸಂಜೆ ಐದಕ್ಕೆ ಅದ್ದೂರಿ ಮೆರವಣಿಗೆಯೊಂದಿಗೆ ಗಣೇಶ ವಿಸರ್ಜನೆಯನ್ನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀಕೃಷ್ಣ ಬೈರೇಗೌಡರವರು, ಸನ್ಮಾನ್ಯ ಕಂದಾಯ ಸಚಿವರು ಹಾಗೂ ಶ್ರೀ ಜಯಗೋಪಾಲ್ ಗೌಡ ಅಧ್ಯಕ್ಷರು, ಬ್ಯಾಟರಾಯನಪುರ ಕಾಂಗ್ರೆಸ್ ಹಾಗೂ ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಒಳಗ್ ತಳ್ಬಿಡ್ತಾನೇನೋ ಭಯ.
ನನ್ನ ನರನರದ ತಂತಿಯ ಎಸ್ ಎಂ ಎಸ್ ನಾ ಓದುತ್ತಾ ಕುಂತಿಯ ಚಿಗರಿ.
ಒಳಗ್ ತಳ್ಬಿಡ್ತಾನೇನೋ ಭಯ.
ಮೊದಲಿಗೆ ನಾನು ಗಣೇಶ ಹಬ್ಬದ ಎಲ್ಲರಿಗೂ ಶುಭಾಶಯ ಸಲ್ಲಿಸ್ತಾ ಇದ್ದೀನಿ. ಏನಂತಂದ್ರೆ, ಇವತ್ತು ಗಣೇಶ ಹಬ್ಬದ ಪ್ರಯುಕ್ತ ಈ ನಮ್ಮ ಥಣಿಸಂದ್ರದಲ್ಲಿ ನಮ್ಮ ಅಂಬೇಡ್ಕರ್ ಕಾಲೋನಿಯಲ್ಲಿ ಮೂವತ್ತ್ಮೂರನೇ ವರ್ಷದ ಅಂಬೇಡ್ಕರ್ ಕಾಲೋನಿಯ ಗಣೇಶ ಉತ್ಸವನ ಬಹಳ ಅದ್ದೂರಿಯಿಂದ ಆಚರಣೆ ಮಾಡ್ತಾರೆ. ಬಹಳ ಸಂತೋಷ. ಪ್ರತಿ ವರ್ಷನೂ ಈ ವರ್ಷನೂ ಸಹ ಅಷ್ಟೇ. ಏನಂತಂದ್ರೆ, ಗಣೇಶನ ಹಬ್ಬ ಬಹಳ ಯುವಕರು ಉತ್ಸಾಹದಿಂದ ಆಚರಣೆ ಮಾಡ್ತಾರೆ ಪ್ರತಿ ವರ್ಷನೂ. ಅದೇ ರೀತಿನೇ ದೇವರು ಅವ್ರಿಗೆಲ್ಲ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಆ, ಎಲ್ಲ ವಿಘ್ನಗಳನ್ನ ದೂರ ಮಾಡಿ ಒಳ್ಳೇದಾಗ್ಲಿ ಮುಂದಿನ ದಿನದಲ್ಲಿ ಅಂತ ಹೇಳ್ತಾ ನಾನು ಮಾತು.
ನನ್ನ thanisandra ಗ್ರಾಮದ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಈಗ ನಮ್ಮ ವಿಘ್ನ ಗೆಳೆಯರ ಬಳಗದ ವತಿಯಿಂದ ಮೂವತ್ತ್ಮೂರು ವರ್ಷದಿಂದ ಇವರು ನಮ್ಮ ಇವತ್ತು ಹುಡುಗರು ಅದೇ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ವರ್ಷ ವರ್ಷ ವಿಜೃಂಭಣೆ, ವರ್ಷದಿಂದ ವರ್ಷಕ್ಕೆ ಇದರಿಂದಾಗಿ ಹೋದ ವರ್ಷ ಇದ್ದಿದ್ದರಿಂದ ಈ ವರ್ಷ ಜೋರಾಗಿ ಆ ಥರ ಹುಡುಗರು ಒಳ್ಳೆ ಇದರಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾವು ಚಿಕ್ಕ ಹುಡುಗರಲ್ಲಿ ಇದು ಒಂದು ಹೋಟೆಲ್ ಕಂಬ ಅಂತ ಇತ್ತು ಪಂಚಾಯತಿ ಪಕ್ಕದಲ್ಲಿ. ಅದು ಹಿರಿಯರೆಲ್ಲ ಕುತ್ಕೊಂಡು ಅಲ್ಲಿ ಆಣೆಗಟ್ಟದೆಲ್ಲ ಆಡ್ತಾ ಇದ್ರು. ಅದು ಈಗ ನಮ್ಗೆ ನೆನಪು ಬರ್ಬೇಕಂದ್ರೆ ನಮ್ಮ ಹುಡುಗರು ಅಲ್ಲಿ ಒಂದು ಗಣೇಶ ಕುಣಿಸಿ ಅದಕ್ಕೊಂದು ಮೆರುಗೊಂದು ಕೊಟ್ಟು ವರ್ಷ ವರ್ಷ ಅದಕ್ಕೊಂದು ಕಲೆ ಕೊಡ್ತಾ ಇದ್ದಾರೆ. ಬರೋ ವರ್ಷನೂ ಅತಿ ಅತಿ ಹೆಚ್ಚಾಗಿ ಅಲ್ಲಿ ಅಲ್ಲಿ ಆ ಹೋಟೆಲ್ ಕಂಬ ಕೊಟ್ಟು ಅವರು ಇದರಿಂದ ಆಚರಿಸ್ತಾರೆ ಅಂತ. ನಾವು ಗಣೇಶ ಆಚರಣೆ ಮಾಡ್ಬೇಕಂದ್ರೆ ಎಲ್ಲಾ ಗಣೇಶನ ಇಡ್ತಾರೆ, ಏನ್ ಎಲ್ಲ ಅವ್ರಿಟ್ರು ಇವ್ರಿಟ್ರು ಅಂತೆಲ್ಲ ಗಣೇಶ ಹಬ್ಬ ಆಚರಣೆ ಮಾಡೋದು. ನಮ್ಗೆ ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿ ಬರ್ಬೇಕು. ಈ ವರ್ಷ ಗಣೇಶ ಇಟ್ರೆ ನಾವು ವಿಘ್ನೇಶ್ವರ ಕೇಳ್ಕೊಬೇಕು, ಬರೋ ವರ್ಷ ನಮ್ಗೆ ಏನಪ್ಪಾ ಕೊಡ್ತೀಯಾ ಅಂತ. ನಾವು ಬರೀ ಶೋ ಇಟ್ಟ ಗಣೇಶ ಅಲ್ಲ, ಗಣೇಶನ್ಗೆ ಪರಮಾತ್ಮನ್ ಕೇಳ್ತಾನಂತ, ಏನಪ್ಪಾ ನೀನು ಐದ್ ದಿವಸ ಒಂಬತ್ ದಿವಸ ಇರ್ತೀಯಾ, ನಿನ್ಗೆ ಏನ್ ತೃಪ್ತಿ ಅಂದಾಗ ನನ್ಗೆ ನನ್ಗೆ ಎಷ್ಟೊಂದು ವಿಜೃಂಭಣೆಯಿಂದ ಕಾಪಾಡ್ತೀರೋ ಅದೇ ನನ್ಗೆ ನನ್ನ ಇದು, ನನ್ಗೆ ಅಷ್ಟೇ ಸಾಕು ಆಯ್ಸು ಅಂತ ಹೇಳ್ತಾನೆ. ಅದೇ ತರ ನಮ್ಮ ಹುಡುಗರಿಗೆ ವರ್ಷ ವರ್ಷ ದೇವರು ಅಭಿವೃದ್ಧಿ ಕೊಡ್ತಾ ಇದ್ದಾನೆ. ಈ ಸತಿ ನಮ್ಮ ಹುಡುಗರ ಪರವಾಗಿ ನಾನು ಗಣೇಶನ ಬೇಡ್ಕೊಂತ ಇದ್ದೀನಿ. ಬರೋ ವರ್ಷ ಇನ್ನ ನಮ್ಮ ಹುಡುಗರು ಅತಿ ವಿಜೃಂಭಣೆಯಿಂದ ನಾವು ಮಾಡ್ಲಿ. ಇದೇ ಮೊನ್ನೆ ನಿನ್ನೆ ತಾನೇ ನಮ್ಮ ಸಾಹೇಬ್ರು ಕೃಷ್ಣ ಸಾಹೇಬ್ರು ಬಂದು ತುಂಬಾ ಖುಷಿ ಪಟ್ಟು ಒಳ್ಳೆ ನಮ್ಮ thanisandra ಗ್ರಾಮದಲ್ಲಿ ಇಷ್ಟೊಂದು ಹುಡುಗರು ಇಷ್ಟೊಂದು ನೀಟಾಗಿ ಮಾಡಿದ್ದಾರೆ ಅಂತ ಅವ್ರು ಖುಷಿ ಪಟ್ರು. ಅದೇ ರೀತಿ ನಮ್ಮ ಏರಿಯಾದ ಬ್ಲಾಕ್ ಪ್ರೆಸಿಡೆಂಟ್ ನಮ್ಮ ಜಯಗೋಪಾಲ್ ಗೌಡ್ರು, ನಾವೆಲ್ಲ ನೇತೃತ್ವದಲ್ಲಿ ನಮ್ಮ ಮಹೇಶ್ ಅವರು ಮತ್ತೆ ನಮ್ಮ ನವೀನು, ಮಂಜು ಮತ್ತೆ ನಮ್ಮನು ಮತ್ತೆ ಅವ್ರ ಟ್ರೂಪ್ ಎಲ್ಲ ಇದ್ದಾರೆ. ಎಲ್ಲರ ಹೆಸರು ಹೇಳೋಕೆ ಟೈಮ್ ಇಲ್ಲ. ಆ ಹುಡುಗರಿಗೆಲ್ಲ ಮತ್ತೊಮ್ಮೆ ನಾನು ಗಣೇಶ ಹಬ್ಬದ ಶುಭಾಶಯ ಹೇಳ್ತಾ.
ನಂಬೇಡ ನಂಬೇಡ ಪ್ರೀತಿ ಅಂದ್ರೆ ನಂಬೇಡ.
ಪ್ರೀತಿಸಿ ಪ್ರೇಮಿಸಿ ಏಪ್ರಿಲ್ ಫೂಲ್ ಆಗ್ಬೇಡ. ಅಯ್ಯೋ ಲವ್ ಮತ್ತೆ ಹುಟ್ಟದೇನೆ ಇರುತ್ತಾ?
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.